ಇದು ಎಂಥ ಊರು, ಎಂಥ ಕಾಡಿದು ಈಗ ಸಾಮಾನ್ಯ?
ಗೊದ್ದಲ ಮನೆ ಕಾಡು ಅಂತಾನೆ ಹೆಸರು. ಮತ್ತೆ
ಗೊದ್ಲಮನೆ ಕಾಡಲ್ಲ,
ನಿತ್ಯ ಹರಿದ್ವರ್ಣ ಕಾಡು ಇದು.
ನಿತ್ಯ ಹರಿದ್ವರ್ಣ ಕಾಡು. ಹೌದು.
ಗೊದ್ದಲ ಮನೆ ಊರಿಂದು
ಅಂದರೆ ಇದ್ರ ಹೆಸರು ನಿತ್ಯ ಹರಿದ್ವರ್ಣ ಕಾಡು.
ಹಾಂ, ಗೊದ್ಲಮನೆ ಊರು ಅಂದರೆ ತಾಲೂಕು
ಹಾಂ, ಸಿದ್ದಾಪುರ ತಾಲೂಕು, ಉತ್ತರ
ಸಿದ್ದಾಪುರ,
ಸಿದ್ದಾಪುರ ತಾಲೂಕು,
ಕನ್ನಡ ಜಿಲ್ಲೆ.
ಉತ್ತರ ಉತ್ತರ ಕನ್ನಡ ಜಿಲ್ಲೆ.
ಉತ್ತರ ಕರ್ನಾಟಕ ಜಿಲ್ಲೆ.
ಹ್ಞೂ
ಹಾಂ ಹಾಂ
ಇಲ್ಲಿ ನಿತ್ಯ ಹರಿದ್ವರ್ಣ ಅಂದರೆ ಒಂದು ಮರ ಎಲೆ ಉಕ್ಕಿದ್ರು ಕೂಡ ಮತ್ತೊಂದು ಮರ ಚಿಗುರು ಹಸಿರಾಗೇ ಇರುತ್ತೆ.
ಹಾಂ ಹಾಂ
ಈಗ ಶಿವಮೊಗ್ಗ ಆ ಕಡೆ ಎಲ್ಲ ಏನಾಗಿದೆ ಅಂದರೆ ಎಲೆ ಉಕ್ಕಿದ್ರು ಕಂಪ್ಲೀಟ್ ಬೈಲು.
ಹಾಂ ಹಾಂ ಹೌದು, ಎಲೆ ಉದುರು ಕಾಡದು. ಹೌದು.
ಇದು ಹಂಗಲ್ಲ, ಯಾವಾಗಲೂ ಹಸಿರಾಗಿರೋದೇ.
ಹಾಂ, ಹಸಿರಾಗಿರುವಂಥದ್ದೇ,
ಒಂದು ಮರ ಎಲೆ ಉಕ್ಕಿದ್ರೆ ಮತ್ತೊಂದು ಮರ ಚಿಗುರಿರುತ್ತೆ.
ಚಿಗುರಿಗೊಳ್ತದೆ.
ಹೌದೌದು,
ಅದಕ್ಕೆ ನಿತ್ಯ ಹರಿದ್ವರ್ಣ ಅಂತ ಹೇಳ್ತೀವಿ.
ನಿತ್ಯ ಹರಿದ್ವರ್ಣ ಕಾಡು.
ಹ್ಞೂ ನೋಡಿ ಸರ್, ಇದು ಸೆಗಣಿಯಿಂದ ಗೂಡು ಕಟ್ಟಿದ್ದ.
ಹಾಂ, ಸಗಣಿ ಸಗಣಿಯಿಂದವ
ಈ ಥರ ತುಂಬ ಕಾಡುಗಳಲ್ಲಿ, ದೊಡ್ಡ ದೊಡ್ಡ ಕಾಡುಗಳಲ್ಲಿ, ದೊಡ್ಡ ದೊಡ್ಡ ಮರಗಳಲ್ಲೆಲ್ಲ ಇರ್ತದೆ. ಅದೆಲ್ಲ ಸೆಗಣಿಯಿಂದಲೇ ಕಟ್ಟಿರೋದು.
ಸಗಣಿಯಿಂದನೇ ಮಾಡಿ ಮಾಡ್ತಾವು.
ಹಾಂ, ಅದು ಇರುವೆಗಳ ಗೂಡು.
ಈಗಂದರೆ ಕಾಡು ಕಾಡು ಕೋಣ ಏನಾದ್ರು ಓಡಾಡಿ ಮರಿ
ಇಲಿ ಅಲ್ಲ ಸರ್, ಇಲಿ
ಹಾಂ ಹಾಂ ಹಾಂ
ಹಾಕ್ತಾವಲ್ಲ,
ಅಲ್ಲ, ಇರುವೆ.
ಹಾಂ ಅದೇ ಇರುವೆ, ಗೊತ್ತಾಯಿತು, ಇರುವೆಯ ಗೂಡದು.
ಇದರಲ್ಲಿ ಇಲ್ಲ, ಇದರಲ್ಲಿ ಸರಿ. ಹ್ಞೂ
ಹಾಂ ಹಾಂ, ಸೆಗಣಿಯಿಂದೇ ಕಟ್ಟಿದ್ದು ಅಲ್ವಾ?
ಹ್ಞೂ ಸಗಣಿ ಸಗಣಿಯಿಂದ
ಸೆಗಣಿ ಸೆಗಣಿಯನ್ನು ಮೇಲೆ ಎತ್ಕೊಂಡೋಗಿ ಎಷ್ಟು ಚಂದದ ಪದರ ಮಾಡ್ತಾವಲ್ವಾ?
ಸಗಣಿ ಏನಾದರೂ ಗೊಬ್ಬರ ಕುಳಿ ಎಲ್ಲ ಇದ್ದಲ್ಲಿ ಜಾಸ್ತಿ ಇರುತ್ತೆ ಇದು.
ಹ್ಞೂ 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 ಅದರಿಂದ ಅಪಾಯ ಉಂಟಾ? ಕೃಷಿಗೆ ಏನಾದರೂ ಅಪಾಯ ಉಂಟಾ?
ಕೃಷಿ ಅಂದರೆ ಮರ ಅಲ್ಲೇಯ ಮರವನ್ನು ತೊಗಟೆಯನ್ನು ರಸ ಹೀರ್ಬಿಡ್ತಾವು ಸಸ್ಯದಲ್ಲಿ.
ಹಾಂ. ಓಹೋ ಹೋ ಹೋ ಓಹೋ ಹೋ
ಇದರಲ್ಲಿ ಇಲ್ಲ, ಇದರಲ್ಲಿದೆ, ಬಿಟ್ಟೋಗಿದಾವೆ.
ಹೌದಾ?
ಇದೆ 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 ಇದೆ
ಹೌದಾ?
ಹೊರಗೆ ಬಂತು ನೋಡಿ.
ನೋಡಿ. ಹ್ಞೂ ಇದು ನೋಡಿ ಈಗ
ಹ್ಞೂ ಹಾಂ, ಹೌದು.
ಇದೆ, ಈ ಟೈಪು ಖಚಿತ ಇದೆ ಇದೆ ಈ ಟೈಪ್ ಖಚಿತ ಇದೆ.
ಅದು ಕಚ್ಚುತ್ತಾ?
ಸರಿ ಕಚ್ಚುತ್ತೆ ಸರ್,
ಹಾಂ,
ಇಲ್ಲಿ ನೋಡಿ
ಸರಿ ಕಚ್ಚುತ್ತೆ.
ಅರೆ ಅರೆ ಬಂತಲ್ವಾ?
ಇದೆ.
ಓ, ಸಣ್ಣ ಸಣ್ಣ ಇರುವೆಗಳು.
ಹ್ಞೂ ಫುಲ್ ಕಚ್ಚಿತಾವೆ ಇವು.
ಓಹೋ ಹೋ ಹೋ.
ಅಂದರೆ ಸ್ವಲ್ಪ ಕಲೆ ಮಾಡ್ತಾವೆ ಅದನ್ನು ಕಚ್ಚಿ.
ಹಾಂ, ಬೇರೆ ಏನಿಲ್ಲ, ಬೇರೆ ಏನು ಅಪಾಯ ಇಲ್ಲ.
ಚರ್ಮ ಅಪಾಯ ಇಲ್ಲ, ಚರ್ಮದ ಮೇಲೆ ಸಣ್ಣ ಕಪ್ಪು ಕಲೆ ಆಗುತ್ತೆ.
ಹಾಂ ಹಾಂ, ಕಪ್ಪು ಕಲೆ ಆಗುತ್ತೆ. ಹಾಂ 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 ಹಾಂ.
ಹ್ಞೂ ಅಂದರೆ ಸ್ವಲ್ಪ ತಾತ್ಕಾಲಿಕ.
ಎಲ್ಲಿ?
ಮಂಗನಿ ಭಾಳ ಪ್ರಿಯವಾದ ವಸ್ತು ಇದು.
ಹೌದಾ?
ಹಾಂ, ಇದು ಕರ್ ಕರಡಿಗೆ ಸೊಪ್ಪು ಅಂತ ಇದಕ್ಕೆ.
ಎಂತ ಎಂತ ಹೆಸರು ಸರ್ ಇದರದ್ದು?
ಕರ್ ಕರಡಿ ಕರಡಿ
ಕರಡಿಗೆ, ಕರಡಿ,
ಕರಡಿ ಸೊಪ್ಪು.
ಕರಡಿ ಸೊಪ್ಪು.
ಕರಡಿ ಸೊಪ್ಪು ತುಂಬ ಕಹಿ ಇದೆ, ನಾನು ಟೇಸ್ಟ್ ಮಾಡಿದೆ.
ಹಾಂ, ಸೊ ಫುಲ್ ಕೈ.
ಇದು ಯಾವ ಎಲ್ಲ ಯಾವ ಔಷಧಿಗೆ ಬಳಸ್ತಾರೆ ಸಾಮಾನ್ಯ?
ಇದು ಇದ್ರ ಬೇರನ್ನು ನಂಜಿಗೆ ಕೊಡ್ತಾರೆ, ಯಾಕಂದ್ರೆ ಅಲರ್ಜಿ ಆಗಿರುತ್ತಲ್ಲ ಅದಕ್ಕೂ ತೆಗಿತಾರೆ, ಇದನ್ನು ತೆಗೆದು ಹಚ್ತಾರೆ.
ಹಾಂ, ಹೌದು. ಹ್ಞೂ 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 ಹ್ಞೂ
ಮತ್ತು ಇದು ಚಟ್ನಿ ಪದಾರ್ಥಕ್ಕೆ ಉಪಯೋಗ ಮಾಡ್ತಾರೆ ಇದನ್ನು.
ಪದಾರ್ಥಕ್ಕೆ ಉಪ ಚಟ್ನಿಗೆ ಉಪಯೋಗ ಮಾಡ್ತಾರೆ.
ಹಾಂ, ಭಾಳ ಟೇಸ್ಟ್ ಬರುತ್ತೆ ಇದು.
ಹಾಂ, ಬರೀ ಚಟ್ನಿ ಮಾತ್ರನಾ ಅಥವಾ ತಂಬುಳಿ ಅದು ಇದೇನು ಮಾಡ್ತಾರಾ?
ಹಾಂ, ತಂಬುಳಿ ಸಾಂಬಾರು ಮಾಡ್ತಾರೆ. ಹಾಂ, ಸ್ವಲ್ಪ ಕಹಿ ಬಂದರೂ ಅದು ನೀರು ಕುಡಿದ್ರೆ ಮಾತ್ರ ಕಹಿ ಇದು.
ಸಾಂಬಾರು ಮಾಡ್ತಾರೆ. ಹಾಂ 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 ಹಾಂ, ನೀರು ಕುಡಿದ್ರೆ ಮಾತ್ರ ಕಹಿ.
ಹಾಂ, ಇಲ್ಲದ್ರೆ ಗೊತ್ತಾಗಲ್ಲ.
ಹಾಂ ಹಾಂ ಹಾಂ, ಹೌದು.
ಈಗ ನೆಲ್ಲಿಕಾಯಿ ತಿಂತ ನೀರು ಕುಡಿದ್ರೆ ಸ್ವೀಟ್ ಆಗುತ್ತಲ್ಲ,
ಹಾಂ, ಅದೇ
ಇದು ಕಹಿ
ಹಾಗೆ ಹಾ
ರೀತಿ. ಹಾಂ,
ಬರುತ್ತೆ, ಫುಲ್ ಕಹಿ ಬರುತ್ತೆ.
ಇದು ತಿಂದು ನೀರು ಕುಡಿದ್ರೆ ಕಹಿ ಆಗುತ್ತೆ.
ಓಹೋ ಹೋ ಹೋ, ಮುಳ್ಳಿದೆ ಇದರಲ್ಲೆಲ್ಲ.
ಹಾಂ, ಇದು ಭಾಳ ದೊಡ್ಡವಾಗತ್ತೆ ಬಳ್ಳಿ, ಬಳ್ಳಿ ಟೈಪ್ ಇದು, ಗಿಡ ಅಲ್ಲ.
ಹಾಂ ಹಾಂ, ಹ್ಞೂ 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 ಓಹೋ
ಮರದಿಂದ ಮರಕ್ಕೆ ಹಬ್ಕೋತ ಹೋಗ್ತದೆ.
ಹ್ಞೂ.
ಅಲ್ಲಿ ಸರ್
ಹಾಂ, ಈ ಈ ಸಸ್ಯದ ಹೆಸರನ್ನು ಹೇಳಬೇಕು ನೀವು.
ಇದು ಕಾಕಿ ಗಿಡ ಅಂತಾರೆ ನಮ್ಮಲ್ಲಿ, ಕಾಕಿ ಗಿಡ ಅಂತೇಳಿ.
ಕಾಕೆ ಗಿಡ. ಹಾಂ,
ಇದು ಕಪ್ಪು ಹಣ್ಣು ಬ ಬರುತ್ತೆ ಇದು.
ಬರುತ್ತೆ ಇದರಲ್ಲಿ.
ಹಾಂ, ಹಳದಿ ಹೂವು, ದಾಸವಾಳ ಹೂವು ಟೈಪ್ ಹೂವು ಬರುತ್ತೆ.
ಹಾಂ, ಹೌದು, ಕರೆಕ್ಟ್, ಹೌದು.
ಅದು ಹೂವು ಒಡೆದ ಮೇಲೆ ಹಸಿರು ಕಾಯಿ ಅದು ಒಡೆಯುತ್ತೆ ಹಣ್ಣಾಗಿ, ಅದು ತಿಂತಾರೆ ಕೆಲವರು ಇದನ್ನು.
ಹಾಂ ಹಾಂ ಹಾಂ, ಇದು ನೀರಿರುವಲ್ಲಿ ಮಾತ್ರ ಇರುವಂಥ ಸಸ್ಯ ಅಂತ ಒಬ್ಬರು ವಿಜ್ಞಾನಿ ಹೇಳಿದರು ನನಗೆ. ಈ ಸಸ್ಯಗಳು ಎಲ್ಲಿರ್ತವೆ ಅಲ್ಲಿ ನೀರಿನ ವಸರು ಇದ್ದೇ ಇದೆ ಅಂತ ಹೇಳ್ತಾರೆ. ನಿಮ್ಮ ಅನಿಸಿಕೆ ಏನು?
ನನ್ನ ಅನಿಸಿಕೆ ನೀರಿದ್ದಲ್ಲೇ ತ- ಈ ಬಯಲು ಇದ್ರಲ್ಲಿ ಬೆ ಗುಡ್ಡ ಬೆಟ್ಟದಲ್ಲೂ ಇದು ಕೂಡ ಆಗತ್ತೆ.
ಈ ಹಾಂ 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 ಸರ್.
ಇದು ಸಾಕಷ್ಟು ಪ್ರಮಾಣದಲ್ಲಿ ಬೆಳೀತದೆ. ಹೆಂಗೆ ತೆಗಿತಾರೆ?
ಹಾಂ, ತುಂಬ ಮುಳ್ಳು ಉಂಟಲ್ಲ. ಈ ಮರದ ಹೆಸರೇನಾದರೂ ಉಂಟು ಗೊತ್ತಾ ಸರ್?
ಹಾಂ, ಬುಳ್ಳು ಭಾರಿ. ಇದು ಬೋಡ್ಲಿಗೆ ಗಿಡ ಅಂತಾರೆ, ಬೋಡ್ಲಿಗೆ.
ಬೋಡ್ಲಿಗೆ.
ಹಾಂ ಹಾಂ, ಫುಲ್ಲು ಮುಳ್ಳು.
ಹಾಂ, ಇದ್ರಲ್ಲಿ ತುಂಬ ಮುಳ್ಳಿದೆ ಮತ್ತು ಅಲ್ಲಿ ಕಾಯಿ ಹಿಡ್ದಿದೆ ನೋಡಿ ತುಂಬ.
ಅದು ಹಣ್ಣು ಬೀಳುತ್ತೆ ಹಣ್ಣಾದ್ಮೇಲೆ.
ಹಾಂ ಹಾಂ ಹಾಂ
ಅದನ್ನು ತಗೊಂಡೋಗಿ ಈ ಸೇಮ್ ತಾರಿಕಾಯಿ ಟೈಪ್ ಬರುತ್ತೆ ನೋಡ್ರಿ ಅದು.
ಹಾಂ
ತಾರಿಕಾಯಿ ಟೈಪು ಬರುತ್ತೆ.
ಹಾಂ.
ಅದನ್ನು ಒಡೆದು ಅದರಿಂದ ಎಣ್ಣೆ ತೆಗಿತಾರೆ. ಅದು ತಿನ್ಲಿಕ್ಕೆ ಬರಲ್ಲ ಎಣ್ಣೆ, ದೀಪಕ್ಕೆ ಹಚ್ಚಲಿಕ್ಕೆ, ದೀಪಕ್ಕೆ ಗಾಯಕ್ಕೆ.
ಓಹೋ, ಕಾಯಿ. ಹಾಂ. ಓಹೋ, ಇದು ಹಾಂ, ಈ ಕಾಯಿಯಿಂದ.
ಹಾಂ, ಯಾವುದಾದ್ರೂ ಒಂದು ಗಾ ಗಾಯ ಆದರೆ ತುಂಬ ಉತ್ತಮ.
ಹ್ಞೂ
ಕಹಿ, ಫುಲ್ ಕಹಿ ಇರುತ್ತೆ, ಬೇವಿನ ಎಣ್ಣೆ ಹಾಗೆಯೇ ಆ ಪ್ರಮಾಣ ಕಹಿ ಅದು.
ಹಾಂ, ಇದು ಗಾಯಕ್ಕೆ ಏನು?
ಗಾಯಕ್ಕೂ ಹಚ್ಬೋದು, ದೇವರಿಗೆ ದೀಪಕ್ಕಾಗಿಯೂ ಬಳಸ್ತಾರೆ ಅದನ್ನು.
ಹಾಂ. ಓಹೋ ಹೋ ಹೋ ಹೋ.
ತುಂಬ ಎಣ್ಣೆ ಬರುತ್ತೆ, ಶೇಂಗಾ ಇದಕ್ಕಿಂತ ಎಣ್ಣೆ ಭಾಳ ಪ್ರಮಾಣ ಎಣ್ಣೆ ಬರುತ್ತೆ.
ಹಾಂ ಹಾಂ ಹಾಂ, ಮೆಲ್ಲ ಮುಳ್ಳಿದೆ ಸರ್, ಮುಳ್ಳಿದೆ ಅಪ್ಪ. ಹಾಂ ಹಾಂ ಹಾಂ, ಈಗ ಬಹಳ ಇದು ಬಹಳ ಚಂದ.
ಹಾಂ ನೋಡಿ,
ಒಂದು ನಿಮಿಷ, ಮುಳ್ಳಿದೆ, ಹೌದು, ಸಿಕ್ಕಾಪಟ್ಟೆ ಮುಳ್ಳಿದೆ.
ಮುಳ್ಳು ಮುಳ್ಳು
ಇದು ನಂಜ ಅದು ಮುಳ್ಳು.
ಹ್ಞೂ, ದಪ್ಪ ಬರುತ್ತೆ.
ಕಾಯಿನೂ ದಪ್ಪ ಬರುತ್ತೆ. ಹಾಂ, ಎಣ್ಣೆ ಅಂದರೆ ಗಾಯ ಗಾಯಕ್ಕೆ ಹಚ್ಚಲಿಕ್ಕೆ ಈ ದನಗಳೆಲ್ಲ ಆಕಳಿಗೆಲ್ಲ ಏನಾದ್ರು ಗಾಯ ಗಾಯ ಮಾಡಿಕೊಂಡ್ರೆ ಈ ಎಣ್ಣೆ ಹಚ್ಚಿದ್ರೆ ಎಕ್ಕಂ ಕಡಿಮೆ ಆಗುತ್ತೆ.
ಇದರಿಂದ ಎಣ್ಣೆ ತಯಾರು ಮಾಡ್ತಾರೆ, ಕಚ್ತಾರೆ ಮತ್ತು ಗಾಯಕ್ಕೆ. ಹಾಂ ಹಾಂ.
ಬೇವಿನ ಎಣ್ಣೆ ಟೈಪ್ ಇದು ನೋಡಿ, ಸೇಮ್ ಬೇವಿನ ಎಣ್ಣೆ ಬರುತ್ತೆ.
ಹೋ ಹೋ ಹೋ
ಕಪ್ಪು ಕಹಿ, ಫುಲ್ಲು ಕಹಿ.
ಹೋ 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 ಹೋ. ಅದು ತಿಂದರೆ ವಿಷ ಅದು ಇದು ಏನು ಸಮಸ್ಯೆ ಇಲ್ಲ, ಆಗೋದಿಲ್ಲ, ಸಿಕ್ಕಾಪಟ್ಟೆ ಕಹಿ ಇದೆ.
ವಿಷ ಅಲ್ಲ, ಅದು ತಿನ್ಲಿಕ್ಕೆ ಆಗಲ್ಲ, ತಿನ್ಲಿಕ್ಕೆ ಆಗಲ್ಲ, ವಿಷ ಅಲ್ಲ.
ಹಾಂ ಹಾಂ ಹಾಂ
ಆದರೆ ಕಹಿ ಅಂದರೆ ಸಿಕ್ಕಾಪಟ್ಟೆ ಕಹಿ ಅದು.
ಹಾಂ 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 ಹಾಂ.